ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್, ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಸಂಚಾರಿ ನಿಯಮವನ್ನ ನಾವು ನೀವು ಪ್ರತಿಯೊಬ್ಬ ನಾಗರಿಕು ನಾಗರಿಕರು ಪಾಲಿಸಲೇಬೇಕು. ಏಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ನಿನ್ನೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಬಸ್ ಬೀದರ್ದಿಂದ ಚಿಲ್ಲರ್ಗಿಗೆ ಹೋಗುವ ಒಂದು ಬಸ್ಸಲ್ಲಿ ಸರಿಸುಮಾರು ನೂರ ಐವತ್ತು ಜನರ ಮೇಲ್ಪಟ್ಟು ಆ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಿರ್ತಾರೆ. ಆ ಬಸ್ಸಿನ ಒಂದು ಸ್ಥಿತಿ ಯಾವ ತರ ಇದೆ ಅಂದ್ರೆ, ಸುಮಾರು ಒಂದು ಎಡಗಡೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಬಾಗಿದೆ ಆ ಬಸ್ಸು. ಯಾಕೆ ಪ್ರಯಾಣ ನಾವು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀವಿ, ಪ್ರಯಾಣಿಕರು ಹೇಗೆ ಅದನ್ನ ಜೋತಿ ಬಿದ್ದು ತನ್ನ ಮನೆಗೆ ಹೋಗುವ ಒಂದು ಅವಸರದಲ್ಲಿ ಹೇಗೆ ನೇತಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅಂತ ಸಮಯದಲ್ಲಿ ಕಾಲೇಜ್ ವಿದ್ಯಾರ್ಥಿಗಳಾಗಿರ್ಬೋದು, ವಿದ್ಯಾರ್ಥಿನಿಯರಾಗಿರ್ಬೋದು, ಚಿಕ್ಕ ಮಕ್ಕಳಿರ್ಬೋದು, ವಯಸ್ಕರಾಗಿರ್ಬೋದು, ಅಂತ ಒಂದು ಏನಾದ್ರೂ ಒಂದು ಘಟನೆ ನಡೆದರೆ ಆ ಘಟನೆಗೆ ಕಾರಣ ಯಾರು ಎಂಬುದು ಒಂದು ದೊಡ್ಡ ಸಮಸ್ಯೆ ಆಗ್ತದೆ. ಯಾಕಂದ್ರೆ ಅಂತ ಸಮಯದಲ್ಲಿ ಒಂದೊಂದು ಬಸ್ ದಿನಕ್ಕೆ ಒಂದು ಮೂರ್ನಾಲ್ಕು ಸಾರಿ ಊರಿಗೆ ಹೋಗಿ ಬರಬಹುದು. ಆದ್ರೆ ಬೆಳಗ್ಗೆ ಸಾಯಂಕಾಲ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ, ಪ್ರಯಾಣಿಕರು ಜಾಸ್ತಿ ಇರುತ್ತೆ ಅಂತ ಗೊತ್ತಿದ್ದರೂ ಸಹ ಏಕೆ ಒಂದೇ ಬಸ್ ಅನ್ನು ಅಲ್ಲಿಗೆ ಇಡುತ್ತಾರೆ ಎಂಬುದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಅದನ್ನು ಸಂಚಾರಿ ನಮ್ಮ ನಿಮ್ಮ ಎಲ್ಲರ ಸಂಚಾರಿ ಪೊಲೀಸರು ಸಹ ನೋಡಿದರು ಅದಕ್ಕೆ ಕ್ಯಾರೆ ಎನ್ನುತ್ತಿಲ್ಲ. ಏಕೆ ಸಂಚಾರಿ ನಿಯಮಗಳನ್ನು ನಾವೆಲ್ಲರೂ ಪಾಲಿಸುವುದು, ಅದನ್ನು ನಮ್ಮ ಟ್ರಾಫಿಕ್ ಪೊಲೀಸರಿಗೆ ಕಾಣುತ್ತಿಲ್ಲವೇನು? ಇದರ ಬಗ್ಗೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಏನು ಮುಖ್ಯ ಮೇಲಧಿಕಾರಿಗಳಿರ್ತಾರೆ, ಅವರ ಗಮನಕ್ಕೆ ಇದು ಬರ್ತಿಲ್ಲವೇನು? ನಾಳೆ ಒಂದು ವೇಳೆ ಏನಾದರೂ ದುರಂತ ಅವಘಡ ಆಯ್ತು ಅಂದ್ರೆ ಅದಕ್ಕೆ ಕಾರಣ ಹೊಣೆ ಯಾರು? ನೋಡ್ಕೊಂಡು ಬರೋಣ ಬನ್ನಿ.
ಓಕೆ ಓಕೆ, ಅಣ್ಣ ಗಾದಿಗೆ ಹೋಲತ್ರಿ ಅಮ್ಮ. ಇದು ಹಿಂಗೆ ಜೊಗ್ ಬಿದ್ರಣ್ಣ ಗಾಡಿ ನಿಮ್ಗೆ ಅಂಜಿಕೆ ಆಗ್ಲತ್ತಿಲ್ಲ ನಿಮ್ಗೆ? ಊರಿಗೆ ಹಿಂಗೆ ಹಿಡ್ಕೊಂಡು ಹೋಗ್ಲಕ್ಕ ನಿಮ್ಗೆ ಅಂಜಿಕೆ ಆಗ್ತಾ ಇಲ್ಲ? ಬಸ್ ಫುಲ್ ಅದ. ಯಾಕಣ್ಣ ಬ- ಇದು ಒಂದೇ ಬಸ್ ಅದ ಬೇರೆ ಇಲ್ಲ ಬಸ್ಸು? ಇದು ಒಂದೇ ಬಸ್ ಅದ ರೀ. ಯಾವ ಊರಿಗೆ ಹೋಗ್ತೀರಿ ಸರ್ ನೀವು? ಬಸಂಪುರ ಹೋಗ್ಬೇಕು ಸರ್ ನೀವು? ಇಲ್ಲ,
ಹಿಂಗೆ ಬರ್ತೀರಲ್ಲ, ಅಂಜಿಕೆ ಆಗಲ್ಲವ?
ಅಂಜಿಕೆ ಅಂದ್ರೆ ಸರ್ ಹ್ಯಾಂಗ್ ಮಾಡ್ಬೇಕ್ರಿ, ಹ್ಯಾಂಗ್ ಮಾಡ್ಬೇಕು ಸರ್ ನಾವು? ಐದು ಗಂಟೆ ಬಿಡ್ತಾ ಇದು ಒಂದೇ ಸರ್ ಬಸ್ ನಮ್ಮ ಊರಿಗೆ ಇರೋದು.
ಯಾವ ಊರಿಗೆ ಹೋಗ್ಲಕ್ಕ ಇದು?
ಸರ್ ಬಸಂಪುರ ಹೋಗ್ಲಕ್ರಿ.
ಇಲ್ಲ, ಯಾಕಂದ್ರ ಹಿಂಗ್ ಪೂರ ಹೊಳತಲ್ಲ.
ಇಲ್ಲ, ಇದು ಬಸ್ ಬಸ್ಸು ಪೂರಾ ಒಳ್ಳೇದಲ್ಲ ಸರ್? ಬಸ್ ಪೂರಾ ಒಳ್ಳೇದಲ್ಲ, ಅಂಜಿಕೆ ಅಲ್ಲತ್ತಿಲ್ಲ ನಿಮ್ಗೆ?
ಸರ್ ನಮ್ಗೆ ಈಗ ಅಂಜಿಕೆ ಬಂದ್ರೆ ಹೋಗೇಬೇಕಾಗ್ತದೆ ಸರ್.
ಹೌದೇನು ಸರ್?
ಹಾ ರೀ ಸರ್.
ಏನಿಲ್ಲ.
ಹೌದು. ಎಷ್ಟು ಬಂದವ್ರ? ಸಾಡೆ ತಿನಕ್ಕೆ ಬಂದ್ರಿ. ಇದು ಒಂದೇ ಬಸ್ ಅದ ರೀ? ಹಾಂ.
ಬಸಂತಪುರ.
ಹಾಂ.
ಎಂಟ್ರ ಬಸ್ ಬಿ ಹಿಂಗೆ ಪೂರ ಫುಲ್ ಹೊಂಟದ.
ಹಾಂ.
ಕಾಲೇಜ್ ಪರ್ಗಳಿ ತುಂಬಿಸ್ಕೊಲತ್ತ ಇಲ್ಲ ಬಸ್ಸಿನಾಗ, ಅವು ಬಿಟ್ಟು ಹೊಂಟಾರ, ಫುಲ್ ಹೊಂಟದ ಅಂತ ಹಂಗೆ ಓಡಿಸ್ಕೊಂಡ್ ನಡ್ದಾರ. ಏರ್ಬೇಕು ಹೆಂಗ ಕಾಲೇಜ್ ಪಾರ್ಗಳು?
ಹಾಂ.
ಆ ಅದೇ ಹೇಳ್ರಿ.
ಯಾವ ಊರಿಂದ ಬರ್ತದ ಬಸ್ ಮುಂದೆ?
ಚಿಲ್ಲರಿಲಿಂದ ಬರ್ತದ್ರಿ.
ಚಿಲಿಂಗಿ ಬರ್ತದ.
ಚಿಲ್ಲರಿಗೆ ತುಂಬ್ಕೊಡ್ಲಿಂದ.
ಹಾಂ.
ಪೂರಾ ಫುಲ್ ಹೊಂಟಾವ. ಇಲ್ಲಿ ಊ- ನಮ್ಮ ಊರಲ್ಲಿ ಬಸಂತಪುರದಾಗ ಏರ್ಸ್ಕೊತಾ ಇಲ್ಲ ಪಾರ್ಗಳಿಗೆ.
ಹಾಂ.
ನೈಂಟಿ ಪರ್ಸೆಂಟ್ ಪೂರ ಹೆಂಗ್ ಬರ್ಬೇಕು ಕಾಲೇಜ್ ಪಾರ್ಗಳು?
ಹಾಂ.
ತುಂಬಿರೋ ಬಸಂತಪುರದಾಗೆ ತುಂಬ್ಕೊತಾ ಇಲ್ಲ, ಮಿರ್ಜಾಪುರದಾಗ ಹೆಂಗ್ ತುಂಬ್ಕೊತಾರೆ?
ಇಲ್ಲ, ಸ್ಪ್ರಿಂಗ್ ಮೆತ್ತ ಸರ್, ಅದು ಐಶ್ವರ್ಯ ಸರ್, ಅದು ಲೋಡ್ ಹೆಚ್ಚಿ ಪಬ್ಲಿಕ್ ಹೆಚ್ಚಿ ಅದಲ್ಲ.
ನೀವು ಪಬ್ಲಿಕ್ ಹೆಚ್ಚದ ನೀವು ಹೇಳ್ಬೇಕಲ್ಲ ಯಾರಿಗಾರ.
ಎಷ್ಟು ಸರ್?
ನೀವು ಹೇಳ್ಬೇಕಲ್ಲ ಯಾರಿಗಾರ ಅಂದ ನೀವು ಆಫೀಸಾಗ.
ಸರ್, ಹೇಳಿದವ್ರಿ, ಹೇಳಿದೆವು.
ನಾಳೆ ಏನು ಅನಾಹುತ ಐತಂದ್ರ ಜವಾಬ್ದಾರಿ ಯಾರು ಅದಕ್ಕೆ?
ಇದಕ್ಕೆ ಜವಾಬ್ದಾರಿ ಯಾರು ಸರ್?
ಹಾ? ನಾ ನೀವು ಒಳ್ಳೆ ಫಾಲೋ ಮಾಡೋದೆವು.
ಅಧಿಕಾರಿ ಮತ್ತೆ ತಿಳಿಸ್ತೇವೆ ಸರ್.
ಹಾ.
ನಮ್ಮ ಡಿ ಎಂ ಅವರಿಗೆ ಅವರಿಗೆ.
ಇಲ್ಲ.
ಈಗ ಧರೆ ಹಿಂಗೆ ಟರ್ನ್ ಮಾಡಿದ್ರಿ, ಹೆಂಗೆ ಹೇಳಿದ್ರಿ?
ಹಾಂ, ಹಳ್ಳಿ ಇಳಿಸ್ತೇವೆ ಸರ್. ಡೈಲಿ ಸರ್, ಡೈಲಿ ಇದಾರೆ ಸರ್ ಪಬ್ಲಿಕ್.
ಡೈಲಿ ಅದ ಸರ್. ನಿಮ್ಮ ಡಿಪಾರ್ಟ್ಮೆಂಟ್ ಹೇಳ್ಬೇಕು ಸರ್, ಜನಗಳ ಹೆಚ್ಚಿಗೆ ಜನಗಳ ಹೆಚ್ಚಿಗೆ ಹಂಗಲ್ಲ, ಜನಗಳ ಜೀವ ಜೊತೆ ನೀವು ಆಟ ಆಡ್ದಂಗೆ ಆಯ್ತದ.
ಸರ್, ಅವ್ರಿಗೂ ಹೇಳ್ತಾರೆ ಸರ್. ಸೇವೆ ಮಾಡ್ರಿ ಹಂಗೆ.
ಯಾಕಂದ್ರ ಒಂದಿಲ್ಲ ಎರಡು ಗಾಡಿ ಹಾಕಬೇಕು.
ಗಾಡಿ ಕಂಡೀಷನ್ ಹಾಕ್ತಾರೆ ಸರ್, ಹಾಕ್ತಾರೆ ಎಲ್ಲ. ಎಂತ ಮುಂದೆ ಅವ್ನು ಬಂದಿಲ್ಲ ಗಾಡಿ, ಒಂದು ಮೆಂತ ಬಂದಿತ್ತು ಸರ್, ಅದು ಗಾಡಿ ಬಂದಿಲ್ಲ.
ಹಾಂ.
ಫುಲ್ ಇರ್ತದೆ ಪಬ್ಲಿಕ್, ಆರು ಗಂಟೆ ಫುಲ್ ಇರ್ತದೆ ಸರ್.
ನನ್ನ ಹೆಸರು ರಾಜ್ಕುಮಾರ್, ಬಸಂತಪುರ. ನಾನು ಭೀಮ್ ಆರ್ಮಿ ಘಟಕ.
ಬಸ್ಸು ಏನದ ಅಂದ್ರೆ ಮೂರ್ನಾಲ್ಕು ಟ್ರಿಪ್ ಅದ ಇದು. ಅದು ಇನ್ನೊಂದು ಏನದ ಅಂದ್ರೆ ಎಲ್ಲ ಕಾಲೇಜ್ ಪರ್ಗಳು ಬರ್ತಾರ, ಕಾಲೇಜ್ ಹುಡುಗಿಯರು ಬರ್ತಾರ. ಆ ಬಸ್ಸು ಪಾಠ ಬಿ ಸರಿ ಇಲ್ಲ, ಒಂದೇ ಮಗ್ಳು ಬರ್ತದ ಅದು. ಈ ಕೇಸ್ ಒಂದು ಎರಡು ಮೂರು ತಿಂಗಳಂತ ಹೆಚ್ಚಾಯ್ತು, ಒಂದೇ ಮಗ್ಳು ಬರ್ತದ ಬಸ್ಸು. ಮತ್ತು ಮತ್ತೆ ಇನ್ನೊಂದು ಏನದ ಅಂದ್ರೆ ಮೂರ್ನಾಲ್ಕು ಟೈಮ್ ಬಸ್ ಹಾಕ್ತಾರಲ್ಲ, ಅಂದ್ರೆ ಪೂರಾ ಫುಲ್. ಇನ್ನ ಹಳೆ ಬಸ್ ಸ್ಟ್ಯಾಂಡ್ದಾಗ್ಯಾರ ಇನ್ನ ಮಂದಿ ಎಲ್ಲ.
ಎಷ್ಟು ಜನ ಈಗ ಈಗ ಪೂರಾ ಬಂದಾರ ಅಂದ್ರೆ?
ಇಲ್ಲ, ಬಂದಿಲ್ಲ. ಇನ್ನ ಒಂದು ಹತ್ತು ಪಂದ್ರ ಮಂದಿರ ಬಸ್ ಸ್ಟ್ಯಾಂಡ್ದಾಗ್ಯಾರ ಅಲ್ಲಿ.
ಹಾಂ, ಅಂದ್ರೆ ಬಿಟ್ಟು ಅಲ್ಲೇ ಬಂದಂತ್ರಿ?
ಹಾ, ಈಗ ಒಂದು ಟ್ರಿಪ್ ಆದ್ರೆ ಆಗೋಯ್ತೀನಿ ಅದು.
ಮುಗೀತೀಗ?
ಏ, ಆಯ್ತು. ಇನ್ನ ಎಂಟಕ್ಕೆ ಮತ್ತೊಂದು ನೈಟ್ ಆಟೋ ಲಾಸ್ಟ್ ಗಾಡಿ.
ನೈಟ್ ಬರ್ತದ.
ಹಾಂ,
ಈ ಲಾಸ್ಟ್ ಗಾಡಿ ಆದ್ರೆ ಪೂರ ಒಂಬತ್ತಕ್ಕೆ ಊರಿಗೆ ಹೋಯ್ತದ ಅದು.
ಅಚ್ಚಾ.
ಅದು ಚಿಲ್ಲರ್ಗೆ ವಾಯ ಐತಲ್ಲ.
ಮ ಇಲ್ಲಿ ಯಾಕೆ ಈಗ ನೀವು ಯಾಕೆ ಹೇಳಿದ್ರಿ ಇಲ್ಲಿ ಗಾ ಬಸ್ಸಿನಾಗಿಂದ?
ಆಗ ಅಲ್ಲೇ ಅದು ಬಸ್ ಪಾಠ ಪೂರ ಸೈಡಿಗೆ ಹಂಗೆ ಒಂದೇ ಸೈಡ್ ಹೋಗ್ತಾ ಬರ್ತದೆ ಬಸ್ ಅದು.
ಹಾಂ ಹಾಂ, ಅದ್ರ ಸಲುವಾಗಿ ಏನು ಮ ಇದು ಯಾವ ಊರಾಗ ಹೇಳಿದ್ರಿ ನೀವು?
ಹಾ, ನಾವಿಲ್ಲ ಹಬಿಲಾಪುರ.
ಹಾಂ
ಮತ್ತೆ ಇನ್ನೊಂದು ಏನಂದ್ರೆ ಅವ್ರ ಬಸ್ಸು ಅಲಕ್ ಹಾಕ್ಬೇಕು, ದುಸ್ರದ್ ಹಾಕ್ಬೇಕು ಬಸ್ ಇದು.
ಹಾಂ,
ಇಲ್ಲಾಂದ್ರೆ ಬಸ್ ಅದು ಯಾಕೆ ಬರ್ತದ ಗೊತ್ತಿಲ್ಲ ಅದು. ಹಾ, ಅದು ಜನಗಳು ಏನದಂದ್ರೆ ಪೂರ ಅಂಜಿಕೆ ಅದ. ಬಟ್ ಯಾರು ಮಾಡ ಮಾಡಕ್ ಬರಲ್ಲ, ಎಲ್ಲರೂ ಅದಕ್ಕೆ ಹೋಗ್ಬೇಕೈತದ. ಬಸ್ ಇಲ್ಲ,
ಯಾವಾಗ ಎಲ್ಲಿ ಇರ್ತದ ಖುನ ಆಗಲ್ಲ ಅದು ಬಸ್ಸು.
ಅದು ಒಂದೇ ಲಾಸ್ಟ್ ಗಾಡಿ ಅದ. ಬಸ್ ಹೋಗಿ ಹೋಗಲ್ಲಪ್ಲೆ ಬೇರೆ ಬಸ್ ಇಲ್ಲ ಏನಿಲ್ಲ. ಈ ಸಿರಿಮಂಡಲಕ್ಕೆ ಹೆಂಗ್ ಬಸ್ ಅದ ಕರೆಕ್ಟ್ ಅದ, ನಮ್ ತವದ ಕರೆಕ್ಟ್ ಅದ. ಈ ನಮ್ಮೂರಿಗೆ ಒಂದು ಕರೆಕ್ಟ್ ಇಲ್ಲ ಬಸ್ ಅದು.
ಯಾವ ಊರಿಗಂತ್ರಿ?
ಇದು ಆ, ಇದು ಚಿಲ್ಲರ್ಗಿದು ಬಸ್, ಸುಮ್ಕೋಡ್ ಚಿಲ್ಲರ್ಗಿದು.
ತುಮಕೂರು ಚಿಲ್ಲರ್ಗಿ,
ಹಾಂ,
ವಾಯ ನಮ್ ಬ- ಬಸವಂತಪುರ ಮಿರ್ಜಾಪುರ ಆಯ್ತದ ಇದು.
ಬಸಂತಪುರ್, ಮಿರ್ಜಾಪುರ.
ಅಚ್ಚಾ.
ಈ ಹೊಸ ಮಂದಿಗೆ ಬಸ್ ಸಾಕಾಗಲ್ಲ ಹೊಂಟದ.
ಹಾಂ, ಈಗ ನಿಮ್ಮ ಬೇಡಿಕೆ ಏನದ ಇನ್ನೊಂದು ಇದು ಮಾಡ್ಬೇಕಂದ್ರೆ?
ಇನ್ನೊಂದು ಗಾಡಿ ಹಾಕಿದ್ರೆ ಚಲೋ ಅದ. ಮತ್ತೆ ಇನ್ನೊಂದು ಏನಂದ್ರೆ ಲಾಸ್ಟ್ ಗಾಡಿ ಬರೋದು ನಮ್ದು ಆ, ಇಲ್ಲ ಹತ್ತು ಗಂಟೆಗೆ ಮುಂಜಾನೆ ಬೆಳಗ್ಗೆ ಹತ್ತು ಗಂಟೆ ಬರ್ತದಲ್ಲ,
ನೈಟ್.
ಹಾಂ,
ಅದು ಒಂದೇ ವಾಯ ಆಯ್ತದ. ಅದ್ರ ಬಾದು ಇತ್ತಿನ ತರ್ದ ನಾವು ಗಾಡಿ.
ಅಚ್ಚಾ.
ಹಾ, ಆಗ ಬಿ ಎಲ್ಲ ಹುಡುಗರಿಗೆ ತಕ್ಲೀಫ್ ಅಲ್ಲತ್ತದ. ಶಾಲೆ ಹುಡುಗರಿಲ್ಲ ಎರಡಕ್ಕೆ ಹಂಗೆ ಬಿಡ್ತಲ್ಲ ಶಾಲೆ, ಅವ್ರಿಗೆ ಬಿ ಬರ್ಲಾಕ ಹೈರಾಣ ಆಗ್ಲತ್ತದ.
ಹಾಂ ಹಾಂ ಹಾಂ, ಈಗ ಮತ್ತೆ ಏನು ಮಾಡ್ಬೇಕಂತ್ರಿ ಈಗ?
ಇನ್ನೊಂದು ಗಾಡಿ ಎಕ್ಸ್ಟ್ರಾ ಹಾಕ್ಬೇಕು ಅದು. ಈ ಗಾಡಿನ ಪೂರ ಎಲ್ಲ ಹೋಗ್ಯದ, ಪಾಠ ಹೋಗ್ಯದ ಅದು. ಯಾವಾಗ ಏನಾಯ್ತದ ಗೊತ್ತಿಲ್ಲ. ಒಂದ್ ಈ ನಾ ಬಿ ಗಾಡಿಯಲ್ಲಿ ಕುಂತಿದ, ಅದು ಒಂದ್ ಕಡೆ ಹೊಳದ ಅಂತೇಳಿ ಅಂಜಿ ಇಲ್ಲೇ ಅಮಿಲ್ಪುರದಾಗ ಇಳ್ತೀನಿ ನಾನು.
ಹಾಂ, ಅಚ್ಚಾ. ಮತ್ತೆ ಈಗ ಹೆಂಗೆ ನೀವು ಹೋಗೋದೀಗ?
ಹೋಗೋದೇನಿಲ್ಲ, ಯಾವ ಆಟ ಹಿಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಹಿಂಗೆ ಕಾಯದೆ ಲಾಸ್ಟ್ ಗಾಡಿ. ಈಗ ಅದು ಹೋಗಿ ಬರೋಕೆ ಲಾಸ್ಟ್ ಗಾಡಿ.
ಹಾಂ
ಶಿವಕುಮಾರ್ ರೀ, ಮಿರ್ಜಾಪುರ್ ಸರ್.
ಹಾಂ, ಯಾವ ಊರಿಗೆ ಹೋಗ್ತೀರಿ ಸರ್? ಮಿರ್ಜಾಪುರ ಹೋಗ್ತೀರೇನು?
ಹಾಂ ರೀ, ಕೆ ಮಿರ್ಜಾಪುರ್.
ಕೆ ಮಿರ್ಜಾಪುರ. ಡೈಲಿ ಇದೇ ಬಸ್ಸಿಗೆ ಬರ್ತೀರಾ?
ಹಾಂ ರೀ ಸರ್.
ಮ ಯಾಕೆ ಹೇಳಿದ್ರಿ ಈಗ ನೀವು?
ಅದೇ ಹಿಂಗೆ ಹೊಳ್ಳತ್ತದ ಸರ್ ಅದು ಪೂರಾ.
ಬಸ್ ಒಳ್ಳೇದಂತ್ರಿ?
ಹಾಂ, ಪೂರಾ ಹೊಳ್ಳತ್ತದ್ರಿ ಒಂದೇ ಕಡೆ.
ಹಾಂ
ಹಾಂ, ಕರ್ಕರ್ ಆವಾಜ್ ಹೊಂಟದ್ರಿ, ಪಲ್ಟಿ ಆದಂಗೆ ಆಗ್ಲತ್ತದ್ರಿ ಸರ್.
ಹಾಂ, ಮತ್ತಂದ್ರೆ ಈಗ ಅಂಜನ್ ಇಲ್ಲೇ ಹೇಳಿದ್ರಿ ನೀವು.
ಹಾಂ ಹಾಂ ರೀ ಸರ್. ಹಾಂ, ಇಲ್ಲೇ ಹೇಳ್ದೇವ್ ಸರ್.
ಇದು ಯಾವ ಮ ನೀವು ಮಿರ್ಜಾಪುರ ಹೋಗೋದ? ಮ ಇದು ಯಾವ ಊರಾಗ ಹೇಳಿದ್ರಿ ನೀವು?
ಮಿರ್ಜಾಪುರ ಇದು ಹಮೀದ್ಪುರ ಅದ್ರಿ ಸರ್.
ಇಲ್ಲಿ ಯಾಕೆ ಹೇಳಿದ್ರಿ ಮತ್ತೆ?
ಅದೇ ಬೀಳ್ತದ ಅಂತೇಳಿ ಹೇಳ್ದೇವ್ರಿ ಸರ್.
ಹೌದೇನು ಸರ್?
ಹಾಂ ಸರ್.
ಮ ಏನು ಇದು ಒಂದೇ ಬಸ್ ಬರ್ತಂದ್ರೆ ಅದು ಡೈಲಿ ಎರಡು ಬರ್ತಾವ?
ಒಂದೇ ಬರ್ತದೆ ಸರ್ ಇದು. ಹೊತ್ತೊಳ ಹೊತ್ತೊಳ ಒಂದು ಬರ್ತದೆ, ಎಂಟಕ್ಕೆ ಆಯ್ತದು. ಅದು ಭೀ ಹಂಗೆ ಬರ್ತದೆ ಫುಲ್.
ಮುಂಜಾನೆ ಬರಲ್ಲ?
ಮುಂಜಾನೆ ಬರಲ್ಲ.
ಇಲ್ಲ, ಇದೇ ಬಸ್ ಅದ.